ಹಾಯ್ ಗೆಳೆಯರೇ, Karavali hudga ಚಾನಲ್ಗೆ ಸ್ವಾಗತ. ನೋಡಿ, ಬಲೆಯಲ್ಲಿ ಮೀನು ತುಂಬಾ ಕಮ್ಮಿದೆ ಗೆ- ದೋಣಿಯವರಿಗೆಲ್ಲ. ನೋಡಿ, ತುಂಬಾ ದೋಣಿ ಇದೆ, ತೋರಿಸ್ತೇವೆ. ಗುಡ್ ಮಾರ್ನಿಂಗ್ ಗೆಳೆಯರೇ, ಶುಭೋದಯ. ಬೆಳಗ್ಗೆ ಬೆಳಗ್ಗೆ ಶುಭೋದಯ.
ಬೆಳಗ್ಗೆ ಬೆಳಗ್ಗೆ ಶುಭೋದಯ.
ನೋಡಿ, ಬಲೆ ಎಳಿತಿದ್ದಾರೆ. ನಾವು ಸಹ ಈಗ ಗಂಗ ಬರ್ತುಂಟು ಇದ್ದಾರೆ.
ಶುಭೋದಯ. ಗೊಂಗ ಬರ್ತ.
ನೋಡಿ ನೋಡಿ ಗೆಳೆಯರೇ, ಮೀನು ನೋಡಿ, ಬಲೆ ಎಳಿತಿದ್ದಾರೆ. ಸಣ್ಣ ಸಣ್ಣ ಏಡಿ, ಸಣ್ಣ ಸಣ್ಣ ಮೀನೆಲ್ಲ ಬರ್ತಿದೆ. ಆ, ಪಡ್ಡೆ ಮೆಲ್ಲ, ಆ, ಪಡ್ಡೆ ಪಡ್ಡೆ ಇಂಚು.
ಕಾಯಿ ಬಲೆ ಕೊಡ್ಡೆ ಚಿಕ್ಕು ಒಂದು ಕಟ್ಟಿ ಕೊಡ್ಡೆ ಕಲ್ಲೂರು ಬುಡು.
ಹಾ, ಕಲ್ಲರ್ ಬೂರ್ದು, ಕುರ್ಚಿ ಬೂರ್ದು ತುಲೆ. Reverse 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 reverse.
ಒಂಜಿ ಸೆಲೆಕ್ಟ್ ಮಲ್ಲ ಕಾನೆ ಆತನ್ ಬಂದಿರು.
ಅಲೆ.
ಮಲ್ಲ ಕಾನೆ ಅನ್ನೋದು ಕಾನೆ
ಜಾಮ್ಲಿಸ್
ಎಲ್ಲೆ ತ್ಯಾಡೆಲ್ಲ, ಎಲ್ಲ ತ್ಯಾಡೆ.
ಕಾನೆ ಕೂಡ ಬರೋಡು. ಹಿಂಗೆ ತೇಡೆ ಬರ್ತದೆ.
ನೋಡಿ ಗೆಳೆಯರೇ, ನೋಡಿ ದೋಣಿ ಎಲ್ಲ ನೋಡಿ, ಸಣ್ಣ ಸಣ್ಣ ದೋಣಿ ಉಂಟು ನೋಡಿ.
ಜಾಮ್ಲಿಸ್ ಗ್ಯಾಂಗ್ ಕರೆದಿದ್ದಾರೆ ನಮ್ಮನ್ನು.
ಇಂದಿನ ಜೀವನ
ಯಾಡೆ ಜೀವನ.
ತ್ಯಾಡೆ ಜೀವನ, ತೊಂದೆ ಜೀವನ, ಮತ್ತೆ ತೊಜ್ಜಿ ಜೀವನ.
ಮಾಸ್ಟರ್ ಹೋಗ್ತಿದ್ದಾರೆ.
<laughs> ಮಾಸ್ಟ್ರು ಹೋಗ್ತಿದ್ದಾರೆ, ರಾಜೇಶ್ ಮಾಸ್ಟ್ರು. ಆರ್ ಬೈಜರೆ ಶಿವನ್ನೇ ಕಚಿಡೆ ತುನ್ನದೆ. ನಾವು ದೊಡ್ಡ ಮೀನಿಗೆ ಬಂದಿದ್ದೇವೆ. ಎರಡು ಸಿರಿ ಎಂಡೆ, ಒಂದು ಎರ ಬಯಸು ಅಡಿ ಸಿಕ್ಕಿದೆ ನೋಡಿ ನಮಗೆ. ಇದು ಬಿಡಿಸುವಾಗ ಎಲ್ಲ ತುಂಬಾ ಕಷ್ಟ ಇದೆ. ಕಮ್ಮಿಯಲ್ಲಿ ಸಹ ಎರಡು ಗಂಟೆ ತನಕ ಕೆಲಸ ಇದೆ. ಎಲ್ಲ ಬಿಡಿಸುವಾಗ ಬೇಗ ಆಗ್ತದೆ, ಮತ್ತೆ ಅದನ್ನು ಸರಿ ಮಾಡ್ಲಿಕ್ಕೆ ಒಂದು ಎರಡು ಗಂಟೆ ತನಕ ಕೆಲಸ ಆಗಿದೆ ಇದರಲ್ಲಿ. ನೋಡಿ ನೋಡಿ ಗೆಳೆಯರೆ, ಇನ್ನೊಂದು ದೋಣಿ ಹತ್ರ ಹೋಗ್ತಿದ್ದೇವೆ ಗೆಳೆಯರೆ. ನಾವು ಇನ್ನೊಂದು ದೋಣಿ ಹತ್ರ ಹೋಗ್ತಿದ್ದೇವೆ.
ಹಾಗೊಂದು ದಂಡು ಬರ್ಲಿ.
ಅಲ್ಲೊಂದು ದೋಣಿ ಇದೆ, ಅಲ್ಲಿಗೆ ಹೋಗ್ತಿದ್ದೇವೆ ನೋಡಿ ಗೆಳೆಯರೆ. ಅದೇ ಪಡ್ಡೆ ಪಾಡ್ ಪಾಡ್ ಬೊಲಿಂಜರ್ ಬೆಲ್ಲ ಐತಂದಲ್ಲಿ ಪಾಡ್ ಪಾಡ್. ಆ ದೋಣಿ ಹತ್ರ ಹೋಗ್ತಿದ್ದೇವೆ, ಅವರಿಗೆ ಯಾವ ಮೀನು ಸಿಕ್ಕಿದೆ ಅಂತ ತೋರಿಸ್ತೇವೆ.
ಅದೇ.
ಬೊಲಿಂಜರ್ ಬಲೆ ಬಿಟ್ಟಿದ್ದಾರೆ, ಮೇಲ್ಮೇಲ್ಗೆ ಬಿದ್ದಿದೆ ನೋಡಿ ಗೆಳೆಯರೆ, ಮೇಲ್ಮೇಲ್ಗೆ ಬಿದ್ದಿದೆ
ಜಾಮ್ಲಿಸ್ ಆಗಿ ಜಾಮ್ಲಿಸ್.
ನೋಡಿ, ಇದಕ್ಕೆ ಬಿದ್ದಿದೆ. ಬಲೆ ಎಳಿತಿದ್ದಾರೆ ನೋಡಿ, ನೋಡಿ ಗೆಳೆಯರೆ, ನೋಡಿ ಬಲೆ ಎಳಿತಿದ್ದಾರೆ ನೋಡಿ. ನಮ್ಮ ಬಂಗದ ಜೀವನ ಎಳಿತಿದೆ ನೋಡಿ. ಹದ್ದು ನೋಡಿ, ಹದ್ದು ಬೆಳಗ್ಗೆ ಬೆಳಗ್ಗೆ ಹದ್ದು.
ಬೆಳಗಿನ ತಿಂಡಿ ಬೆಳಗ್ಗೆ ಬೆಳಗ್ಗೆ ಕಟ್ಟ ಜಾಮ್ ಆಗಿದ್ದಾರೆ.
ಅಲ್ಲಿ ಅಲ್ಲಿ
ರಾಮಾಂಜನೇಯ ಬೈಕಂಪಾಡಿ ದೋಣಿಯ ಹೆಸರು ಸಂದೀಪ್ ಅವರ ದೋಣಿ ನೋಡಿ.
ಅದರಲ್ಲಿ ಒಬ್ಬ ಹಿರಿಯ ಆಟಗಾರರಿದ್ದಾರೆ ಇಲ್ಲಿನ.
ಬೆಳಗ್ಗೆ ದೋಣಿ, ಸಂಜೆ ಕೆಲಸ, ಕಷ್ಟದ ಜೀವನ.
ಬೆಳಗ್ಗೆ ಕೆಲಸ, ಸಂಜೆ ರಿವರ್ಸ್ ಸುಲಲ್ಲಿ ರಿವರ್ಸ್ ಸುಲಲ್ಲಿ. ಸಣ್ಣ ಸಣ್ಣ ದೋಣಿ ಎಲ್ಲ, ನಾವು ಸಣ್ಣ ದೋಣಿ ಫಿಶ್ ಬಳಗದವರು, ಸಣ್ಣ ದೋಣಿ ಬಳಗದವರು ನೋಡಿ ಎಳಿತಿದ್ದಾರೆ. ಬೊಲೆಂಜಿರ್ ಬಲೆ, ಬೊಲೆಂಜಿರ್ ಕಮ್ಮಿ ಸಿಕ್ಕಿದೆ ನೋಡಿ ಗೆಳೆಯರೆ. ಇವರು ಹತ್ತಿರ ಬಂದ್ರು. ಸೂರ್ಯ ನೋಡಿ ಉದಯ ಆಗ್ತಿದೆ ಗೆಳೆಯರೆ.
ಗಿಲಿ ಗಿಲಿ ತಡೆ ಬೈದು
ತಡೆ ಬೈ.
ಬನ್ ಬನ್.
ಇನ್ನೊಂದು ದೋಣಿ ಹತ್ರ ಹೋಗ್ತೇವೆ, ನಮ್ಮ ಅಣ್ಣ ಅಣ್ಣನ ದೋಣಿಗೆ ನೋಡಿ.
ಅದೇ ಗಿಲಿ ಉಂಟು ಸಣ್ಣನೆ, ಅದೇನು ಗಿಲಿ ಉಂಟು.
ಇಲ್ಲಿ ಬಲೆ ಎಳಿತಿದ್ದಾರೆ ನೋಡಿ. ರಾಮಾಂಜನೇಯ ಬೈಕಂಪಾಡಿ ದೋಣಿ ಹೆಸರು. ಬೇಗ ನಂಗದಲ್ಲೇ ಕಟ್ಟುತ್ತಾರೆ. ಮೀನೇ
ತೇಡ ತೇಡ.
ದಾಲ ಮೀನು ಕಮ್ಮಿ ನೋಡಿ ಗೆಳೆಯರೆ, ತುಂಬಾ ಕಮ್ಮಿ ಮೀನುಗಾರರಿಗೆ ಮೀನು ಸಿಕ್ಕಿದೆ. ಕುರ್ಚಿ ಎಲ್ಲ ಬಿದ್ದಿದೆ, ಅಡಪ ಅಡಪ ಜಾಮ್ ಆಗಿದೆ.
ಗೆಳೆಯರೆ, ಅಲ್ಲಿ ಒಂದು ಗಿಲಿ ಉಂಟು ದೋಣಿಯಲ್ಲಿ, ಲಕ್ಷಣಕ್ಕೆ ತರುದ ನಾವು ಅದನ್ನು.
ಗಿಲಿ ಹತ್ರ ಹೋಗ್ತಿದ್ದೇವೆ, ಗಿಲಿ ಹತ್ರ ಹೋಗ್ತಿದ್ದೇವೆ ನೋಡಿ ಗೆಳೆಯರೆ. ದೋಣಿ ಇಲ್ಲಿದೆ, ದೋಣಿ ಬರುವ ಗೆಳೆಯರೇ, ಬರುವ. ಬಾಯ್ ಬಾಯ್. ದೋಣಿ ಹತ್ರ ಹೋಗ್ತಿದ್ದೆ, ನಮ್ಮದು ಅಣ್ಣನ ದೋಣಿ ಹತ್ರ ಹೋಗ್ತಿದ್ದೆ ನೋಡಿ. ಅಲ್ಲಿ ಹೋಗ್ತಿದ್ದೆ. ನೀರ್ನ ಕೋಡನ ಓ ಬಲೆ ಕಟ್ಟುತ್ತಿದ್ದೆ ನೋಡಿ. ಸೂಪರ್ ಡೈವ್ ಮಾಡ್ತಾರೆ ಈಗ ಆದ ಅವ್ರ ಜೊತೆ ನಾವು ಸಹ ಆಗ್ತೇವೆ ಈಗ ನೀರಿಗೆ.
ಅಲ್ಲ,
ಅವರ
ಆ ಕೋಡಿಗಣ್ಣು ನೆತ್ತ ಅಲ್ಲ ಮುಗುಡ್ಲಾಗಿದೆ.
ಅಲ್ಲಲ್ಲಿ ನೋಡಿ ಮುಗುಡು ಮುಗುಡು ಆಯ್ತು.
ಆಳ ಸಮುದ್ರದಲ್ಲಿ ಒಬ್ಬ ಹಾರಿದ್ದಾನೆ ನೋಡಿ ಗೆಳೆಯರೇ.
ಈ ಮೀಟ್ ಹೆಂಗನ ಹೆಂಗನ ನೋಡಿ.
ಗೆಳೆಯರೇ, ನಾವು ಈಗ ಗಿಳಿ ಹತ್ರ ಬಂದು ಲಕ್ಷಣದ ಗಿಳಿ ಉಂಟು ಇಲ್ಲಿ ಒಂದು ಗಿಳಿ ಕು ಅರೆ ಹೊರ ಬುಲ್ಪು ತಾನೆ, ಅರೆ ಹೊರ ಬುಲ್ಪು. ನೋಡಿ, ನಮ್ಮ ಲಕ್ಷಣದ ಗಿಳಿ ಬಂದಿದೆ ಇವತ್ತು. ಕುಡರ ಬುಲ್ಪು.
ದೊಂಡೆಡು ಬಸೆ ಹೋಗಿದೆ.
ಪಾ ಒಂಜಿ ಯಾರ ಬಾಯಿ
ಲೇ, ನಂದು ವಿಡಿಯೋ ಮಾಡೋದಲ್ಲ
ಅವನ ಹತ್ರ ಕೊಡು.
ಅಂದ್ರೆ ಬೇಡ, ನನ್ನ ಫೋನ್ ಇಲ್ಲ, ಅದರಲ್ಲಿ ಮಾಡಿ ಎಡಿಟ್.
ಅದೆಲ್ಲ ಆ- ಆ- ಅಂಚು
ಸ್ವಿಮ್ಮಿಂಗ್ ರೇಸಿಂಗ್ ಉಂಟು ನೋಡಿ ಗೆಳೆಯರೆ. ಆಳ ಸಮುದ್ರದಲ್ಲಿ ಡೈ ಮಾಡಿದ್ದಾರೆ ಆದರ್ಶ್ ಕೂಡ, ಪ್ರಕಾಶ್ ಕೂಡ ಹಾರಿದ್ದಾರೆ ನೋಡಿ ಗೆಳೆಯರೆ. ಸ್ವಿಮ್ಮಿಂಗ್ <laughs> ಒಂದು ಸ್ಕ- ನೋಡಿ, ಬಾರಿ ಪೈಪೋಟಿದೆ. ಜಿದ್ದಾಜಿದ್ದಿ ಹೋರಾಟ, ಯಾರು ಮೊದಲು ಹಿಡಿತಾರಂತ. ಮೊದಲು ಅವರು ಹಿಡಿದಿದ್ದಾರೆ, ಜಯಶಾಲಿ ಆಗಿದ್ದಾರೆ ನೋಡಿ. ಆ, ಈಗ ಆಚೆಯಿಂದ ಈಚೆ, ಈಚೆಯಿಂದ ಆಚೆ. ನೋಡಿ, ಆಳದ ಸಮುದ್ರದಲ್ಲಿದ್ದೇವೆ ನಾವು, ಸುಮ್ಮನೆ ಮಕ್ಕಳಾಟಿಗೆ ಆಡ್ತಾ ಇದ್ದೇವೆ. ನೋಡಿ ನೋಡಿ ಗೆಳೆಯರಿ. ಹ್ಮ್, ಅವು ಪೂರ ಬರ್ಪುನಿತ್ತೆ ವಿಡಿಯೋ ಚಡ್ಡಿ ಜಾರಿನವ್ರ.
ಇಂಚ ಕುತ್ತಲಾಗಿಡ
అలాಗೆ.
ಬಲ ಪುಲ್ಪು ಮೆಲ್ಲ.
ಹಾ, ಬರ್ಡಿ ಬರ್ಡಿ. ಹ್ಮ್ ಲಾಗಿ.
ఆయన ನೀರಿಗಿಲ್ಲ ನೀರಿಗೆ.
ಇನ್ನೊಂದು ಡೈ ಉಂಟು ನೋಡಿ ಗೆಳೆಯರಿ, ಸೂಪರ್ ಡೈ ಹೊಡಿತಾರೆ ಈಗ. ಆ ಹಣ ಪೋಯದೆ ನಡಿಕೆ
ಹೋಯ್ತು ತಿಮಿಂಗಿಲ ಒಳಗೆ.
ಅಡಿಕೆ. ನೋಡಿ, ಇಬ್ಬರು ಈಸ್ತಿದ್ದಾರೆ ಆಳ ಸಮುದ್ರದಲ್ಲಿ ನೋಡಿ ಗೆಳೆಯರಿ.
ಅಲ್ಲಿ ಹೋಗಿದೆ ಈಗ ಆಚೆ ಆಡಕ್ಕೂ ನಾವು.
ಅಡೆಪಚ್ಚ ಅಡೆಪಚ್ತಾನೆ, ಮೆಲ್ಲ ಈಸು ಮೆಲ್ಲ. ನೋಡಿ, ಅಲ್ಲೊಬ್ಬ ಜಯಶಾಲಿ ಆಗಿದ್ದಾರೆ ಪ್ರಕಾಶ್ ನೋಡಿ ಗೆಳೆಯರಿ.
ಸಾಲ ಹಾಕೋದು.
ಇನ್ನು ಬರುವ ವಿಡಿಯೋವನ್ನ ನಾಳೆ ಮಾಡಿ ತೋರಿಸ್ತೇವೆ ಗೆಳೆಯರೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಬಟನ್ ಒತ್ತಿ ಬಿಡಿ.